Happy birthday to you.
Happy birthday to you. Happy birthday to you. Happy birthday.
First 5 ಬಾರಿ ನಿಂಗಾರ ಮಾಮ.
ಬರೇ ಅಸಹ್ಯ ಮಾಡಿದ್ರ ಇರ್ತಾನ್ರಿಪ್ಪ.
ಬ್ರೆಡ್ ಖಲಾರಿತ್ತು.
ಅಯ್ಯೋ.
ಮೊದಲು ತಳಗ್ ಚಲ್ರಿ. ಅರ್ಷಿ ಛೋಟಾ ಹೇಗೆ?
ಏನ್ ಬರುತ್ತೆ ಕಮೆಂಟ್?
1 ಕಿಲೋ ಕೇಕ್ ಅರ್ಶಾನ ತಿಂದಾರ ಅಂತ ಬರ್ತದ ನಾ
ಕಮೆಂಟ್ ಕರೆನ ಬರುತ್ತೆ ಅರ್ಷಿ.
ನಿನ್ನೆ ಹಂಗ ಬಂದೈತಿ, ಮತ್ತೆ ನಾಳೆ ಹಂಗ ಬರ್ತೈತಿ ನೋಡಿ.
ಏ ಸ್ವಲ್ಪ ತಿನ್ನ.
ಶಿಮ್ಮು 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 ಸಡ್ತಿ ನಿಚ್ಚರಕ.
ತಿನ್ನಿಸ್ದಂಗ ಮಾಡಕತ್ತಾವ ಆಕಿ.
ಏ ಹೀರಮ್ ಕುಜು.
ಏ ಹಿರಮ್ ಹಿರಮ್ ಐತ್ ನೋಡಿ ಅಲ್ಲಿ, ಹಿರಮ್ ಕೊಡ್ರಿ.
ಬೇಟನ್ क्या
ಸಾಲಿ ಒಂದಿಟ್ಟು ಕಟ್ ಮಾಡ್ಕೊಡ್ರಿ. ಏ ಹಿರಾಮ್ ಕೊಡ್ರಿ ಹಿರಾಮ್ಗ. ಆ ಹ್ಞೂ ಹಾಕಿದೈತಮ್ಮ ಬರ್ತಡೆ. ಕಮೆಂಟ್ ಬಂದಾವ ಇವತ್ತು ನೋಡು. ಆರಿಪ ಒಂದ್ ಜಗ್ ಗ್ಲಾಸ್ ತೊಳ್ಕೊಂಡ್ ತೊಗೊಂಬ.
ಒಂದ ಕುರ್ಚಿ ಐತಿ, ಎತ್ತಿಟ್ಬಿಡು ಒಳಗ್.
ಇದು ಕೆಳಗ್ ಕುಂದಿರ್ತಾವ್ರ ಹೌದಿಲ್ರಿ? ಹ್ಞೂ ಹಾಂ ಬಂದ್ರು ನೋಡ್ರಿ. ನಾನು ಬರ್ತಾರಂತ ಹೇಳಿದ್ರೆ ನಮ್ಮ ಐಶಾ ಅವರು ಆಫರ್ ಕಳಿಸ್ತಾರಂತ ಹೇಳಿ ಅಂದ್ರೆ ಅವ್ರಿಗೆ.
ಸಾನಿಯಾ.
ಸಾನಿಯಾ.
Sahana.
Sahana ಬಂದ್ ಅವ್ರಮ್ಮ ಅದಾರ ನೋಡ್ರಿ, ಸಹನರಮ್ಮ.
Sophia.
उनके बान है, उनके हाथ में दियो।
जी, हेलो, अस्सलाम वालेकुम। जी जी, वो दे रही थी मैं। बात करेंगे क्या? दादी से बात करेंगे? ठीक है, चलिए। I'll call you.
Nasreena, ये ऊपर आओ तुम्हें, ऊपर ऊपर आओ तुम्हें, आओ ऊपर आओ, आओ बैठो।
नजमा कौन है?
नजमा वहाँ से देखो।
सालेहा।
सालिया।
इसमें एक कुरान है, एक दुआओं की बुक है, रिहाल है, तस्बीह है। बीबी जाहिरा।
बीबी जहरा गए जी उन्होंने।
उनको आप दे दीजिए। आरिफा।
आरिफा।
एंड ये मेल मेंबर्स के लिए उन्होंने टोपियां भेजी हैं।
ಎಲ್ಲರಿಗೂ ಮತ್ತೆ ಟೋಪಿ ಗಂಡು ಮಕ್ಕಳಿಗೆ. ಹ್ಞೂ.
नेम्स है मेरे पास, सभी हैं। 14 है वो।
अभी है बाबा, उनको सब।
हाँ, सभी को
चाचा।
हाँ, उन्हों घर को गए, खाना काका को घर को गए उन्हों।
घर गए तो और एक ಕೊಟ್ಬಿಡ್ರಿ ಇದು।
हाँ। हाँ ರೀ. हाँ?
ಮೊದ್ಲ ಕೊಟ್ ಕಳ್ಸಿದ್ರಲ್ಲ, ಅದಕ್ಕ ಅರ್ಥ ಇತ್ತ.
ಹಾ. ಹಾಂ.
ಇದೈತಲ್ಲ, ಯಾರು ಬರುದಿಲ್ಲಲ್ಲ ಅವ್ರಿಗೆ ಅರ್ಥ ಇದನ್ನ ಮಾಡಿ ಕಳ್ಸ್ಯಾರ ಇದನ್ನ.
ಹ್ಞೂ ಹ್ಞೂ ಹೌದನ? ಹಾಂ ಹಾಂ.
ಸಮಾಜ ಕನ್ನಡನೂ ಐತಿ,
ಉರ್ದು ಒಳಗೆ ಐತೆನ? ಹ್ಞೂ ಹ್ಞೂ ಹ್ಞೂ. जामा चा लेकर जा मन को यहाँ डालो। ए चा पियो कते, ए नको चा पियो कते बेटा, तुम्हें जा रे पर डाले के जा। जा।
ಆದ್ಮೇಲೆ ಕುರಾನ್ ಮತ್ತು ಸುನ್ನತಿ ದಿಕ್ರಗಳು ಕತೆ. ಎಲ್ಲರೂ thanks ಹೇಳ್ರಿ ಅವ್ರಿಗೆ. ಎಲ್ಲ ನಮಾಜ್ ಆಗ್ಬೇಕಂತ ಕಳ್ಸ್ಯಾರ ಅವ್ರು, ಎಲ್ಲಾರು ಹೋದ್ರಿ.
रिहाल मा, रिहाल।
हमारे करने है पहला।
ಯಾರ್ಯಾರು ಕನ್ನಡ ಓದಿರಿ, ಕನ್ನಡನು ಟ್ರೈ ಮಾಡ್ರಿ ಅಂತ ಹೇಳಿ ಕಳ್ಸ್ಯಾರ. ದಿನಾನು ಓದ್ರಿ, ಹೋಗ್ಬೇಡ್ರಿ.
ಆಯ್ತು.
ಎಲ್ಲಾರು thanks ಹೇಳ್ರಿ.
शुक्रिया कर बोला सब जने पे। शुक्रिया शुक्रिया।
Thanks ರೀ ಎಲ್ಲರೂ. ಕರೆನ ದೊಡ್ಡ ಗಿಫ್ಟ್ ಕೊಟ್ಟ.
ಹೌದು ಮತ್ತ.
ಕುರಾನ್ ಬರೋದು ನಮ್ಮ ಮನೆಗೆ ಬಹಳ ಅದೃಷ್ಟ.
ಖರೇನ, ಇದು ಈಗ ಎರಡನೇ ಸಲ ಕುರಾನ್ ಬರಾಕತ್ರಿಪ್ಪ. Thank you ರೀಪ ಅವ್ರಿಗೊಂದು.
ಯಾಕಂದ್ರ ಅಷ್ಟು ಅರ್ಥಬದ್ಧವಾಗಿತ್ತು ಅದು ಕುರಾನ. ಇದು ನಮಗೆ ಇನ್ನೂ ಹೆಲ್ಪ್ ಆಗ್ತದೆ, ಯಾಕಂದ್ರೆ ನಾವೆಲ್ಲ ಕನ್ನಡನು ಬಾಳ ಓದೇವಲ್ಲ. ಅರಬಿಕ್ ಯಾರ್ಯಾರು ಓದಿಲ್ಲ, ಕನ್ನಡ ಒಳಗನ ಐತಿ ಇದು.
ಐತಿ, ಹಾ.
ಅದು ಅರ್ಥ ಇತ್ತು. ಇದು ಅರಬಿಕ್ನ ಕನ್ನಡ ಒಳಗ ಐತಿ.
ಚಲೋ ಆತ್ ಬಿಡುವ.
ಅಡ್ಡಿಲ್ಲ, ಚಲೋ ಐತಿ.
ಇವ್ ನೋಡ್ರಿಪ್ಪ, ಎಲ್ಲರೂ ಹೋಗಕತ್ತ. ನಮ್ಮ ಪರಿನ ಸೈರಪ್ಪ ಬಾಂಡೆ ತಿಕ್ಕಾಕತ್ತಾರೆ. ನಮ್ಮ ಅಪ್ಪಾರಿಗೆ ಅಡುಗೆ ಕಟ್ಟಿದ್ದಾರೆ, ಸಾನಿಯರಿಗೆ, ಆಮೇಲೆ ಕಡೆ ನಮ್ಮ ಸೈರಾ ಅಪ್ಪ, ಪರ್ವೀನಾಗ, ನಮ್ಮ ಸೊಪ್ಯಾರಿಗೆ ರೀ. ಸೊಪ್ಯಾರಿಗೆ ಕಟ್ಟಾಕತ್ತೀನಿ ಈಗ. ಆರಿಪನು ಆಸಿಪನು ಹೋಯ್ತಾರೆ. ಕುರಾನ್ ಕೊಟ್ಟು ಅಂತ ಕೊಟ್ಟು ಬರಂತಾರೆ ಅಡುಗೆ ಅವ್ರಿಗೆ. ಆಮ.
ಪಾಪ ಅಂಚೂರು ಇಷ್ಟೆಲ್ಲ ಕೊಟ್ಟು.
ಕೊಟ್ಟು ಕಳ್ಸ್ಯಾರ ಮಾಮ, ಖುಷಿ ಆತು. ಎರಡನೇ ಸಲ ಈಗ ನಮ್ಮ ಮನೆ ಕುರಾನ್ ಬರಾಕತ್ತವ ಇವ.
ಲಕ್ಕಿ ನಾವು.
ಆಕಿ ತಗೋರ್ಮ ಸೊಪ್ಪಿ ಅಂದು ಹೆಸರು ನೋಡಿ ತಗೋ. ಆರಿಪ ಹಾಕಿದ ಅನ್ನದ. ಹಾಕಿದ ಹೆಸರು ನೋಡಿ ಹಾಕಿದ ತಗೋರಿ. ಆಚೆ ಕಡೆ ಸೊಪ್ಪಿ ಅಂದ ನೋಡಿ. ಯಾರ್ದ? ಅಂತ ಒಂದು ಏನೇ ಪರಿಣ ಎಲ್ಲಿ ಹೊಂಟ್ರಿ? ಹಾ, ನೂರಮ್ಮದ್ಗ ದೊಡ್ಡವಕ್ಕನ್ ಬಿಡ. ದೊಡ್ಡವಕ್ಕನ, ದೊಡ್ಡವಕ್ಕನ ನೂರಮ್ಮದ ಅದಿಲ್ಲ, ದೊಡ್ಡವಕ್ಕನ. ಹಾಂ, ಹೋಯ್ ಬರ್ರಪ್ಪ. ಹಾಂ, ಹೋಯ್ ಬರ್ಮ, ಹೋಯ್ ಬರ್ಮ. ಹಾಂ, ಹೋಯ್ ಬಂದ್ರೆ ಜಗದ ಕಡೆ ಅಮ್ಮ. ನಿಮ್ದು ಅನ್ನ ತೊಗೊಂಡು ಅಮ್ಮ ನಡ್ಕೊಂತ ಹೋದ್ರಲ್ಲ, ಹಂಗೆ ಹೋದ್ರವ್ರ. ನೀವು ಬರ ಮುಂದೆ ತೊಗೊಂಬ ಅಂತ ಹೇಳ್ಯಾರ. ನಿಮ್ದು ಕುರಾನ್ ಐತೆ ನೋಡಿ, ತೊಗೊಂಡೋಗ್ರಿ. ಹಾಂ, ತೊಗೊಂಡೋಗ್ರಿ ಅದು ನೋಡಿ. ನಸ್ರಿನ, ಇವೆಲ್ಲ ಕುರಾನ್ ಹಿಡ್ಕೊಂಡು ಹೋಗ್ಬೇಕು ನೋಡಿ ನೀನು ಅಷ್ಟ್ರು. ಅವ ನಿಂದ ಮ್ಯಾಲೆ ಇಟ್ಟಿ ನೋಡಲ್ಲಿ, ತಗೋ ಅದನ್ನ. ನಿಂದ ಡಬ್ಬಿ ಕೊಟ್ಟು ಕಸಿನಲ್ಲಿ ಮುಂದೆ ಹೋಗ್ಯಾವ ನಿಮ್ಮ ಅವ್ರು. ಇಲ್ಲ, ಅದು ನಾನು ಕೆಳಗಿನ ತೆಗೆದ್ನಲ್ಲ, ಅವ್ರ ಅಮ್ಮ ಏನಂದ್ರೆ ಹಾಕ್ಬಿಡವ ಅದು ನೀನು ಚಲ್ತೀರ ಅಂತಂದ್ರೆ, ಹಾಗಾಗಿ ಹಾಕಿದ್ಮ ಎಲ್ಲ ನಾನು ಇದು ಮಾಡಿ ಆಕೆ ಹೇಳ. ಹ್ಞೂ, ಅಲ್ಲೇ ಹೋಗೈತಿ ಡಬ್ಬಿ.
ನಮ್ ಕಟ್ರಿನ.
ಒಂದೇ ಡಬ್ಬಿ ಒಳಗೆ ಎಲ್ಲರೂ ಕಟ್ಬಿಟ್ಟು ನೋಡ ನಾನು.
ಅದ ಮತ್ತ ನೀವು ಹೇಳಿರಿ.
ಸೊಪ್ಪ್ಯಾಗ ಹೋತು, ಸೊಪ್ಪ್ಯಾಗನು ಹೋತು, ಕುರಾನ್ ಗಿರಾನ್ ಎಲ್ಲ ಹೋತು ಸೊಪ್ಪ್ಯಾಂದೀಗ.
ಚಲೋ ಆತ್, ದೊಡ್ಡ ನಸೀಬ್ದವ್ರ ನಾವು.
ಖುಷಿ ಆತಮ್ಮ.
ಎಲ್ಲರಿಗೂ ಕೊಟ್ಟು ಕಳ್ಸಿದ್ರಮ್ಮ ಖಜೂರಿ?
ಖಜೂರ್ ಎಲ್ಲರಿಗೂ ಕೊಟ್ಟಿವಿ.
ನಮಗನ್ರಿ ಈಗ. ಓಪ ಹೋಗಿ ಬಂದ್ರಿ ನೀವು ಸೊಪ್ಪ್ಯಾರ ಮನೆಗೆ? ಆರಾಮದ ಅಪ್ಪ? ಎಲ್ಲಾರು ಆರಾಮದಿಲ್ಲ ಮನ್ಯಾಗ? ಹಾಂ, ಚಲೋ ಆತ್ ಬಿಡು. ಈಗ ಮತ್ತೊಮ್ಮೆ ಚಾ ಮಾಡಿದಿರಿ ನಾನು. ಚಾ ಕುಡಿಯಾಕತ್ತೀರಿ. ಬಂದ್ರೆ ನಮ್ಮ ಸುಲ್ತಾನ ಮತ್ತು ನಿಯಾಜ್ ಅಹಮದ ಅವ್ರ ಪಪ್ಪ ಕಡ್ಕಿಲಿ ತೊಗೊಳಕಂತ ಬರ್ತಾರೆ, ಮತ್ತೆ ಹಣಿಕ್ ಹಾಕ್ತಾರೆ ಅವ್ರು. ನೋಡ್ರಿ ಅಲ್ಲಿ ನಮ್ಮನ್ನ ಬಿಡಂಗಿಲ್ಲ ಅಂತ್ರಿ ಅವ ಒಟ್ಟ. ಚಲೋ ಆತ್ ಬಿಡಪ್ಪ, ಹಂಗ ಹೆದ್ರಂಗ ಇಲ್ಲ. ನಾವಿರೋ ಮಟ್ಟ ಹೆದ್ರಂಗಿಲ್ಲ ಅಂತ್ರಿ ಅವ, ಬಿಡಂಗನಿಲ್ಲ ಅಂತ್ರಿ. ಒಂದೆರಡು ಬಿಸಿ ಎದ್ಕೊಂಡು ನಾನು ಚಾ ಕುಡಿತೀನಿ ರೀ. ನಮ್ಮ ಮೇಡಮ್ ಅವ್ರು ಕೊಟ್ಟು ಕಳ್ಸಿದ್ರು ಇವು. ಈಗ ಅಂಟಿಯವ್ರು ಕೊಟ್ಟು ಕಳ್ಸಿದ್ದು ತೆಗ್ಯಾಕತ್ತೀವ. ಇಂಥದ್ದು ಕೊಟ್ಟು ಕಳ್ಸಿದ್ರಲ್ರಿ, ನಾನು ಇಟ್ಕೊಂಡು ಕುರಾನ್ ಓದ್ತಿದ್ದೆ ರೀ. ಈಗ ಆರಿಫಾಗೂ ಒಂದು ಆತ, ಅರ್ಶಿಯಾಗನ ಹಾಕೈತಿರ ಅದ, ಹೌದಿಲ್ಲ? ಹಾಂ ಹ್ಞೂ ಕುರಾನ್ ಇದು ಚೇಂಜ್ ಐತೆ ಅಂತಲ್ಲ, ಮದಿ ಚಲೋ ಐತೆ ನಾಕತ್ತಿದ್ಲಲ್ಲ ನಸ್ರಿನ.
ಇದ್ರೊಳಗ.
ಹೌದನ? ಅಂದ್ರೆ ಕನ್ನಡನ ಐತಿ, ಇದು ಉರ್ದುನ ಐತೆನಾ?
ಅ ಬ ತ ಸ ಹಿಂಗ.
ಹ್ಞೂ ಹ್ಞೂ
ಅಂದ್ರೆ ಗೊತ್ತಾಗ್ಬಿಡ್ತೈತಿ. ಇದಂದ್ರೆ ಏನ. ಅಲಿಪ್ ಬ ಹಿಂಗ.
ಓಹೋ ಹೋ.
ಹೌದಾ? ಆ ಬ ತ ಸ ಜ ಹ ಖ ಹಿಂಗ.
ಆ ಥರ ಐತೆನ? ನಾವು ಅಲ್ಲಿ ಬಿ ಓದ್ಬೋದು. ಜೂಜ್ ಅಂತೀರಲ್ಲ ನೀವಲ್ಲ?
ಹಂಗ.
ಹಾಂ ಹಾಂ
ನೀವು ಓದ್ತಿದ್ದಿಲ್ಲ, ಅದು ಕನ್ನಡದೊಳಗೆ ಇತ್ತ.
ಮೂರು ಥರ ಐತೆ ಈಗ ಓದೋದು, ಹೌದಿಲ್ಲ?
ಇದು ಉರ್ದುದೊಳಗೆ.
ಹೌದು.
ಅದು ಹಿಂಗೈತೆ ನೋಡ್.
ಹೌದು.
ಆಮೇಲೆ ಇದು ಜೈನ ನಮಾಜ್ ಇದೊಂದು ಕೊಟ್ಟು ಕಳ್ಸ್ಯಾರ.
ಇದೇನಮ್ಮ?
ಹಿಸ್ನುಲ್ ಕುರಾನ್ ಮತ್ತು ಸುನ್ನತಿನ ದಿಕ್ರಗಳಿಂದ ಕೇಳ್ತೈತಿ.
ಹಿಸ್ಮುಲ್.
ಹಿಸ್ಮುಲ್.
ಹಿಸ್ಮುಲ್ ಅನ್ನ ಹಿಸ್ನುಲ್ ಅದ.
ಹಿಸ್ಮುಲ್. ಹಿಸ್ನುಲ್.
ಅದು ಕೊಟ್ಟು ಕಳ್ಸ್ಯಾರನ? ಅದೆಲ್ಲ ಕನ್ನಡದಾಗ ಐತಲ್ಲ? ಹ್ಞೂ ಹ್ಞೂ ಚಲೋ ಆತ್ ಬಿಡು. ಮತ್ತು
ಮತ್ತೆ ಜಾಯ್ ನಮಾಜ್ ಒಂದು.
ತಸ್ಬಿ ಐತನ ಹಗರಕ್ಕೆ ತೆಗಿನಿ.
ಚಂದ ಐತಲ್ಲ?
ಹ್ಞೂ ಹ್ಞೂ
ನೀಲಿ ಕಲರ್.
ಚಂದ ಐತಿ ತಸ್ವಿ.
ಐತೆ ಹಸಿರು ಮಾಡಿ ಚಂದ ಐತಿ.
ಹ್ಞೂ ಹ್ಞೂ
ಅದ? ದಾದಿ ತಗೊಂಬಂದಿದ್ಲಲ್ಲ ಒಂದ್ಸಲ.
ಹ್ಞೂ ಹೌದು.
ಇಷ್ಟೆಲ್ಲ ತಗೊಂಡ್.
ಇಷ್ಟೆಲ್ಲ ಮಾಡಿ ಇವತ್ತು ಬರ್ತಡೇ ಪಾರ್ಟಿ ಒಂದು ಕಳೆ ಬರಂಗೆ ಮಾಡಿದ್ರಮ್ಮ ಮತ್ತೆ.
ಆಂಟಿಯರ್.
ಹ್ಞೂ.
ಆಯಿಷಾ ಆಂಟಿ.
ಖುಷಿ ಆಯಿತು. ಇಲ್ಲತ್ತಂದ್ರೆ ನಾವು ಸುಮ್ಮನೆ ಸಿಂಪಲಾಗಿ ಮಾಡ್ಬಿಡ್ತಿದ್ರಿಪ್ಪ ನಾವು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ. ನಮ್ಮ ತಲೆ ಒಳಗೆ ಅದ ಐತ್ರಿ, ಏನಿದು ಬೇಡ ಹಂಗೆ ಸುಮ್ಮನೆ ಮಾಡಿಬಿಟ್ರೆ ಆಯ್ತು ಅಂತ.
ಭಾಳ ಚಂದ ವಿಶ್ ಮಾಡ್ಯಾರ ಮಮ್ಮಿ.
ಹೌದು, ಎಲ್ಲರೂ ಕಮೆಂಟ್. ಇನ್ನು ನಾನು ಬರೀ ಅಡ್ವಾನ್ಸ್ ಹಂಗೆ ಸುಮ್ಮನೆ ಕೇಕ್ ಮಾಡಿ ತಿನ್ಸದ್ ಒಂದದ ವಿಡಿಯೋದು, ಅಷ್ಟು ಚಂದ ಕಮೆಂಟ್ ಬಂದವಮ್ಮ.
ಎಲ್ಲರಿಗೂ ಒಂದು thank you ಹೇಳ್ಬಿಡಮ್ಮ.
ನನಗೆ ಯಾರ್ಯಾರು ವಿಶ್ ಮಾಡಿರಿ ಅವ್ರಿಗೆಲ್ಲರಿಗೂ.
ಜೋರಾಗಿ ಹೇಳು ಒಂದಿಟ್ಟು.
ನನಗೆ ಯಾರ್ಯಾರು ವಿಶ್ ಮಾಡಿರಿಪ್ಪ ಅವ್ರಿಗೆಲ್ಲರಿಗೂ thank you so much ರೀ ನನ್ನ ಕಡೆಯಿಂದ.
ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ರೀಪ. ಮತ್ತು ನಿವೇದಿತಾ ಮೇಡಮ್ ಅವ್ರು ಫಸ್ಟಿಗೆ ಇವತ್ತು ಕಾಲ್ ಮಾಡಿದ್ದಂದ್ರೆ ವಿಶ್ ಮಾಡಾಕ.
ವಿಶ್ ಮಾಡಕ ಅವ್ರು ಬರ್ತೀನಿ ಅಂದಿದ್ರ ಮಿಸ್ ಮಾಡ್ಕೊಂಡೆ ಎಂಟಿಗೆ ನಾವು.
ಆಂಟಿಯರ್ ಮಿಸ್ ಮಾಡ್ಕೊಂಡ್ರೆ?
ಪಾಪ. ಮತ್ತೆ ಇದು ಅರ್ಶಿನ ಬರ್ತಡೆಗೆ ಬರ್ತಾರ.
ಹೈದ್ರಾಬಾದ್ ಹೋಗಾರಂತಮ್ಮ ಅವರು.
ಕೆಲ್ಸದ ಹೈದ್ರಾಬಾದ್ ಹೋಗ್ಯಾರಂತ. ಇಲ್ಲ ತಂದು ಬರ್ತಿದ್ದೆ ಮಾ, ಬಿಡ್ತೀವಿ ನಾವು ನಮ್ಮ ಹುಡುಗಿಯರ ಬರ್ತಡೆಕ್. ನಾಗೇಶ್ರಂಗ್ ನೀವು ಹಂಗ ನನಗಂತಾರ ಬರ್ತಾರಂತ ಆಂಟಿ ಮತ್ತ ಅಕ್ಕ ನಾಗೇಶ್ ಅಕ್ಕ.
ಬರ್ಲಿಮ್ಮ ಬರ್ಲಿ, ಖುಷಿ ಆಗುತ್ತ ನಮಗೂನು. ಇದು ಮಂತ್ರಾಲಯಕ್ಕೆ ಹೋಗೋಣ, ಮಂತ್ರಾಲಯಕ್ಕೆ ಹೋಗೋಣ ಅನ್ನಕತ್ತಾರಮ್ಮ ಅವ್ರೀಗ. ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನಕತ್ತಾರ.
ಇರ್ರಿ ಒಂದ್ 4 ದಿನ ಅಂತಾರ ಅವ್ರ. 4 ದಿನ ಕಳೆಯೋಣಂತ.
ಅವರು ಪಾರ್ಟಿ ಮಾಡಾಕಿದ್ ಹಾಕಿದ್ರಮ್ಮ, ದುಡ್ಡು ಹಾಕಿದ್ರು. ಅವ್ರದ್ದೊಂದ್ ದಿನ ಮಾಡೋಣಂತ ಯಾವಾಗ ಒಂದಿನ, ಹೌದಿಲ್ಲ, ಮಾಡೋಣ್ರಿ ಅಂತ ಮಿನಿ ಪಾರ್ಟಿ ಅಂತ ಅಂದ.
ತೆಗ್ದಿಲ್ಲ.
ಹ್ಞೂ, ತೆಗೆದಿಟ್ಬಿಡಮ್ಮ. ಈಗ ನೋಡ್ರಿಪ್ಪ, ನಾನು ಮತ್ತೆ ಅನ್ನ ಮಾಡಿದೆ ರೀ, ಚಿಕನ್ ಪಲ್ಯ ಮಾಡಿದೆ. ಮತ್ತು ಒಂದು ಅರ್ಧ ಕೆಜಿ ಚಿಕನ್ ತರಿಸ್ರಿ. ಯಾಕಂದ್ರೆ ನಾನು ಎಲ್ಲರಿಗೂ ಕಟ್ಟಿಬಿಟ್ಟೆ ರೀ, ಎಲ್ಲರಿಗೂ ಹೋಗೋರಿ, ಮತ್ತೇನು ಹೋಗಿ ಮಾಡ್ಕೊತಾರ ಅವರು ಅಂತ ಅಂದ್ರು ಪಾಪ ಅಂತ ಹೇಳಂದ್ರೆ ಇಲ್ಲಿದ್ದು ಹೋಗೋದ ಲೇಟಾಗಿ ಹೋದ್ರಲ್ರಿ ಎಲ್ಲರೂ, ಹಾಗಾಗಿ ಇದೆಲ್ಲ ಇದು ಮಾಡಿದ್ರಿ. ಆಮೇಲೆ ಕಡೆ ನಾನು ಇಲ್ಲಿ ಅನ್ನ ಮಾಡಿದ್ದೆ ನೋಡಿರಿ, ಒಂದು ಕಲ್ಪ ಅಕ್ಕಿ ಹಾಕಿ ಅನ್ನ ಮಾಡಿದ್ರಿ. ಇದು ಮಾಡಿ ಬಂದು ಮಸಾಲೆ ಎಲ್ಲ ಒಂದು ಕಡೆ ಕುಂದೈತೆ ನೋಡೋದು. ಆಮೇಲೆ ಕಡೆ ಚಿಕನ್ ಪಲ್ಯ ಮಾಡಿದ್ರಿ. ಚಿಕನ್ ಪಲ್ಯದಂತ ಒಂದು ಅರ್ಧ ಕೆಜಿ ಚಿಕನ್ನಿಂದ ಉಳ್ಳಾಗಡ್ಡಿ ಟೊಮೆಟೊ ಅದಷ್ಟು ಹಾಕಿ ಮಾಡಿಬಿಟ್ಟಿರಿ ಇದನ್ನ.
ಮಿಕ್ಸ್ ಮಾಡಲಿ?
ಮಿಕ್ಸ್ ಮಾಡಬೇಡಮ್ಮ, ಸೈಡ್ನಾಗಿಂತ ಹಾಕೋ ಅಷ್ಟು. ಇದು ಮಸಾಲೆ ಒಂದೇ ಕಡೆ ಬಂದೈತೆ ನೋಡು, ಮತ್ತು ನೀ ಮಸಾಲೆ ಜಾಸ್ತಿ ಇದು ಮಾಡಬೇಡ ಅಂತಂದು ಹೇಳಿದ್ದೆ ಅಷ್ಟೆ. ಹ್ಞೂ, ಒತ್ತಟ್ಟೆ ಕಡೆ ಅಷ್ಟು ಹಾಕು. ಮೆತ್ತಾಗ ಮತ್ತೆ ಅನ್ನ ಮಾಡಿದಿರಿ ನಾನು. ಮೆತ್ತಾಗೈತಿಲ್ವಾ? ಆಗೈತಿಲ್ಲ. ಮತ್ತು ಬಿರುಸಾದ್ರೆ ಅಮ್ಮಾಗ ಚಲೋ ಅನ್ಸಂಗಿಲ್ಲ, ಅದಕ್ಕೆ ಹೇಳಿದ್ದೆ. ಆಪ ಏನಂತ ಕೇಳಲನ? ಸತ್ಯಪ್ಪ ನಂಗೆ ಕೇಳಲ್ಲ. ಬೇಜಾರಿದ್ರ?
ಇಲ್ಲ, ಅವ್ರೇನ ಮೂವಿ ನೋಡಕ್ ಹೋಗಿದ್ರಂತ.
ಹೌದನ? ಹ್ಞೂ ಹ್ಞೂ, ಚಲೋ ಆತು. ಆರಾಮದಾರ ಎಲ್ಲಾರ?
ಫೋನ್ ಬರಾತೀನಿ ಕುಂದ್ರಿ ಅಂತಂದ್ರ ಮತ್ತ ಟೈಮ್ ಆಕೇತಂದ್ ಬಂದ್ವಿ.
ಹೌದಾ? ಅಮ್ಮ ಆರಾಮದಾರ?
ಹಾ.
ಅವ್ರು ಆರಾಮದಾರ? ಹ್ಞೂ.
बहुत
ನಮಗೂ ಬೆಳಗ್ಗೆ ಸ್ವಲ್ಪ ಸುಸ್ತಾಗ್ತೈತಿ, ಅದಕ್ಕೆ ಜಲ್ದಿ ಊಟ ಮಾಡಿ.
बात कर रहे हैं।
ಜಲ್ದಿ ಇದೆಯಾ?
ये घर में 2 दिन बेटा ना भी।
ಜಲ್ದಿ ಎದ್ದಾದ್ರಿ ಆಕಿ, 9 ಗಂಟೆ. ದಾರಿ 10 ಗಂಟೆಗೆ ಎದ್ದಾರ?
उनको बैकू बेटा नहीं है।
9:30ಗೆ ಎದ್ದಾರ?
नहीं, बाप जॉब करते हैं।
ರೆಸ್ಟ್ ಮಾಡ್ಯಾರ, ಹಾಸಿಗೆ ಕೂತ್ಕೊಂತ. ಅಷ್ಟು ನೀವು ಊಟ ಮಾಡಿದ್ಯಾ?
ಮಾಡಿದೆ. ಹ್ಮ್.
हाँ।
ನಮ್ದಂತೂ ಊಟ ಆತ್ರಿಪ್ಪ. ಹರಿಪ ಊಟ ಮಾಡಕತ್ತಾಳ್ರಿ. ಖುಷಿ ಆತನ ಹರಿಪ? ಖುಷಿ ಆತ ಇವತ್ತಿನ ಬರ್ತಡೇದ್ದು? ಈಗ ಮಾಡಿದಂಗೆ ಐತೆ ಮಡಿಗೆ? ಚಲೋ ಆಗೈತೆ.
ಅದು ಭಾಳ ಚಲೋ ಆಗೈತೆ.
ಮಧ್ಯಾಹ್ನ ದಾವತ್ತಿಂದ ಊಟನ ಬೇರೆ ಅದು ಭಾಳ ಟೇಸ್ಟ್ ಆಗುತ್ತದ. ಅದ್ರಾಗ ಎಲ್ಲರೂ ಕೂಡ್ ಕುಂತು ಊಟ ಮಾಡ್ತೀವಲ್ಲ, ಇನ್ನೂ ಸಖತ್ತಾಗ್ಬಿಡ್ತೈತೆ ಅದು. ಇದಾಗಲಿ ಖಾರ ಆತ ಉಪ್ಪಾತ ಅನ್ಕಂತ ಇದು ಮಾಡ್ತೀವಿ ರೀ. ಥಂಡಿ ಭಾಳ ಬಿಟ್ಬಿಟ್ಟೈತ್ರಿಪ್ಪ, ಫುಲ್ಲು ಥಂಡಿ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಇವ ನಮ್ಮ ಆರಿಫಂದು ಬರ್ತಡೇ ಸೆಲೆಬ್ರೇಷನ್ ಹೆಂಗಾಯ್ತು ಅಂತ ಹೇಳಿ. ಎಲ್ಲದಕ್ಕಿಂತ ಖುಷಿಯಾಗಿದ್ದು ಏನಪ್ಪ ಅಂದ್ರೆ, ನಮ್ಮ ಆಯಿಷಾ ಅಪ್ಪ ಅವರು ಇದು ಕೊಟ್ಟಿದ್ರು, ನಮಗೆ ಸರ್ಪ್ರೈಸ್ ಕೊಟ್ಟಿದ್ರಿ. ನಮಗೂ ಗೊತ್ತಿದ್ದಿಲ್ಲ ರೀ ಅವ್ರು ಏನು ಕೊಟ್ಟು ಕಳಿಸ್ತಾರಂತ. ಅಂದ್ರೆ ಹೆಸರು ಬರ್ಕೊಂಡಿದ್ರಿ ಅವರು. ನಮ್ಮ ಮನೆಯವ್ರದ್ದು ಎಲ್ಲಾರ್ದು ಯಾರಿಗೆಲ್ಲ ತೊಗೋಬೇಕಲ್ಲ ಅವನ್ನ ಅವ್ರದ್ದು ಹೆಸರೆಲ್ಲ ಆರಿಫನ್ ಕಡೆಯಿಂದ <laughs> ಬರೆಸ್ಕೊಂಡಿದ್ರಿ ಅವರು. ಆದರೆ ಈ ಥರ ದೊಡ್ಡ ಸರ್ಪ್ರೈಸ್ ನಮ್ಗೆ ಕೊಡ್ತಾರ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಮ್ಮ ಆರಿಫನ್ ಬರ್ತಡೇ ದಿನ ಅದು ಮನೆ ಖುರಾನ್ ಅದೆಲ್ಲ ಬಂದಿದ್ದು ನೋಡಿ ತುಂಬ ಅಂದ್ರೆ ತುಂಬ ಖುಷಿ ಆತ್ರಿ ನಮ್ಗೆ. ಎಲ್ಲ ಮಕ್ಕಳು ಅದೇ ಹೇಳಿದ್ದು, ನಾವು ಪುಣ್ಯ ಮಾಡಿದ್ದೀವಿ, ನಮ್ಗೆ ಇದ್ದಲ್ಲಿಗೆ ಕುರಾನ ಬಂತು ಅಂತೇಳಂದು. ಮತ್ತು ಅವ್ರಿಗೆಲ್ಲರೂ thanks ಹೇಳಿದ್ರಿ, thank you ರೀ, ನಮಗೆ ಎಲ್ಲ ಇದ್ದಲ್ಲಿಗೆ ಕುರಾನ್ ಬಂತು. ಇದು ಬರಬೇಕಾದ್ರೆ ಇವಾಗ ಎಲ್ಲರೂ ಬಟ್ಟೆ ಕೊಡ್ತಾರೆ, ಇದು ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಇಂಥದ್ದೆಲ್ಲ ಕೊಡಬೇಕಾದ್ರೆ ನಾವು ಪುಣ್ಯ ಮಾಡಿದ್ವಿ ಅಂತ ಎಲ್ಲ ಹೇಳಿದ್ರು ನನ್ನ ಮಕ್ಕಳು ರೀ. ಖುಷಿ ಆಯ್ತು ರೀ ನನಗೆ ನಿಜವಾಗ್ಲೂ ರೀ. ಇವಾಗ ಏನಾದರೂ ಒಂದು ಫಂಕ್ಷನ್ ಮಾಡಿದ್ವಿ ಅಂತ ಹೇಳಿದ್ರೆ ಮನೆಯೊಳಗೆ ಮುಸುರಿ ಆಯಿತು, ಇದಾಯ್ತು, ಜಾಸ್ತಿನೇ ಆಗ್ಬಿಡ್ತೈತ್ರಿಪ್ಪ. ನಾಯಿ ಒಂದು ನಮ್ಮ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಸುಲಿಸ್ತವ್ರಿ, ಎಲ್ಲಿ ಇಡೋಕ್ಕೂ ಜಾಗ ಇಲ್ಲ ಏನಿಲ್ಲ. ಹಾಗಾಗಿ ಆರಿಪ್ಪ ಅವರಪ್ಪ ಕೂಡಿ ಚೆಲ್ಲಾಕ್ ಹೊಂಟಾರಿ. ರಕಿ ಅಮ್ಮ. ಮತ್ತು ಫ್ರೆಂಡ್ಸ್, ಎಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಎಲ್ಲರೂ ಪ್ರತಿಯೊಬ್ಬರು ನನ್ನ ಮಗಳಿಗೆ ವಿಶ್ ಮಾಡಿದ್ರೆ, ಮೊನ್ನೆ ಮಗ್ಗನೂ ವಿಶ್ ಮಾಡಿದ್ರಿ ಫ್ರೆಂಡ್ಸ. ಖುಷಿ ಆಯ್ತು, ಅವ್ರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯ್ತು ರೀ. ನಿಮ್ಮೆಲ್ಲರ ಸಪೋರ್ಟು ಆಶೀರ್ವಾದ ಸದಾ ನಮ್ಮ ಫ್ಯಾಮ್ಲಿ ಮೇಲೆ, ನನ್ನ ಮಕ್ಕಳ ಮೇಲೆ ಹಿಂಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.